ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದಲ್ಲಿ ಭಾರತ ಚುನಾವಣಾ ಆಯೋಗ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ತಾಲೂಕಾಡಳಿತ ಹಾಗೂ ಇಳಕಲ್ ನಗರಸಭೆ ವತಿಯಿಂದ ಮತದಾನ ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ಹೆಸರಿಗೆ ಮಾತ್ರ ಇಷ್ಟು ಕಚೇರಿಗಳ ಸಹಯೋಗದಲ್ಲಿ ಕಾರ್ಯಕ್ರಮ ಜರುಗಿದೆ. ಮೇಲಧಿಕಾರಿಗಳ ಅನುಪಸ್ಥಿತಿಯಲ್ಲಿ ಜಿಲ್ಲಾ ಪಂಚಾಯತ್ ಡಿಎಸ್ ಅಮರೇಶ್ ನಾಯ್ಕ ಅವರು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ತಾಲೂಕಾಡಳಿತ ಪರವಾಗಿ ಇಬ್ಬರು ಮೂವರು ಬಿಟ್ಟರೆ ಬೇರೆ ಯಾವ ಅಧಿಕಾರಿಗಳು ಕಾಣಲಿಲ್ಲ. ನಗರಸಭೆಯಿಂದ ಪೌರಾಯುಕ್ತ ರಾಜಾರಾಮ್ ಪವಾರ್ ಸೇರಿ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಪೌರ ಕಾರ್ಮಿಕರು ಉಪಸ್ಥಿತರಿದ್ದರು. ನಗರದ ಪ್ರಮುಖ ಬೀದಿಯಲ್ಲಿ ಸೈಕಲ್ ಜಾಥಾ ಮುಖಾಂತರ ಮತದಾನ ಜಾಗೃತಿ ಮೂಡಿಸುವ ಕೆಲಸ ಮಾಡಿದ್ರು.
ಹಾಗೂ ಸಹಾಯಕ ಚುನಾವಣಾಧಿಕಾರಿಗಳು ಹುನಗುಂದ ವಿಧಾನಸಭಾ ಕ್ಷೇತ್ರ ಹಾಗೂ ತಹಸೀಲ್ದಾರರು ಇಳಕಲ್ ಮತ್ತು ನಗರಸಭೆ ಇಳಕಲ್ರವರ ಸಹಯೋಗದಲ್ಲಿ ಮತದಾರರ ಜಾಗೃತಿಯ ಇವತ್ತಿನ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದಂತಹ ಮಾನ್ಯ ಗಣ್ಯ ಗಣ್ಯಮಾನ್ಯ ಎಲ್ಲ ಆ, ಸಾಹೇಬರುಗಳಿಗೂ ನಾನು ಇಳಕಲ್ ನಗರದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಇವತ್ತು ಇಳಕಲ್ ನಗರದಲ್ಲಿ ಜಿಲ್ಲಾಡಳಿತ ಮತ್ತೆ ಜಿಲ್ಲಾ ಪಂಚಾಯಿತಿಯಿಂದ ಸ್ವೀಪ್ ಕಾರ್ಯಕ್ರಮವನ್ನ ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಸೊ ತಮ್ಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು ಸ್ವೀಪ್ ಕಾರ್ಯಕ್ರಮ ಮತದಾನವನ್ನ ಹೆಚ್ಚಿಗೆ ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನ ಇಟ್ಕೊಂಡು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ನಾವು ಇಲ್ಲಿ ಹಾಕೊಳ್ತೀವಿ. ವಿಶೇಷವಾಗಿ ಆ ಇಲ್ಕಲ್ಲಲ್ಲಿ ಮತ್ತೆ ಹುನಗುಂದಲ್ಲಿ, ಸೊ ಎಲ್ಲೆಲ್ಲಿ ಆ, ನಗರ ಇದೆ ಅಲ್ಲಿ ಸ್ವಲ್ಪ ನಮ್ಮ ಲಾಸ್ಟ್ ಪಾರ್ಲಿಮೆಂಟು ಅಥವಾ ಅಸೆಂಬ್ಲಿ ಎಲೆಕ್ಷನ್ದು ನಾವು ವೋಟಿಂಗ್ ಸ್ಟ್ಯಾಟಿಸ್ಟಿಕ್ಸ್ ಅನ್ನ ನೋಡಿದಾಗ ಕಡಿಮೆ ಪ್ರಮಾಣದ ಮತದಾನ ಆಗಿರ್ತಕ್ಕಂಥದ್ದು ಇದೆ. ಸೊ ಆ ಒಂದು ಉದ್ದೇಶ ಇಟ್ಕೊಂಡು ಎಲ್ಲೆಲ್ಲಿ ನಮ್ಗೆ ಕಳೆದ ಪಾರ್ಲಿಮೆಂಟ್ ಎಲೆಕ್ಷನ್ ನಲ್ಲಿ ಮತದಾನ ಕಡಿಮೆ ಆಗಿರ್ತಕ್ಕಂಥ ಬೂತ್ಗಳನ್ನ ಟಾರ್ಗೆಟ್ ಇಟ್ಕೊಂಡು, ಜೊತೆಗೆ ಒಟ್ಟಾರೆ ಈ ಒಂದು ಮತಕ್ಷೇತ್ರವನ್ನ ಗುರಿಯಾಗಿಟ್ಕೊಂಡು ನಾವು ಮತದಾನ ಹೆಚ್ಚಿಗೆ ಮಾಡಲಿಕ್ಕೆ ಕಾರ್ಯಕ್ರಮಗಳನ್ನ ಹಾಕೊಳ್ತಾ ಇದ್ದೀವಿ. ಸೊ ತಮ್ಗೆಲ್ಲ ಗೊತ್ತಿರುವ ಹಾಗೆ ಸ್ವೀಪ್ ಕಳೆದ ಒಂದು ಎರಡು ಮೂರು ಅಸೆಂಬ್ಲಿ ಎಲೆಕ್ಷನ್ ಇಂದ ಇದು ಕಾರ್ಯಕ್ರಮ ಸ್ಟಾರ್ಟ್ ಆಯ್ತು. ಅದರ ನಂತರ ವೋಟಿಂಗ್ ಪರ್ಸೆಂಟೇಜು ಸಹಿತ ಹೆಚ್ಚಿಗೆ ಆಗ್ತಾ ಇದೆ. ಸೊ ಈಗ ನಾವು ಆ, ಹದಿನೆಂಟರ ಎಲೆಕ್ಷನ್ ಅಸೆಂಬ್ಲಿ ಎಲೆಕ್ಷನ್ ಕಂಪೇರ್ ಮಾಡಿದ್ರೆ ಹತ್ತೊಂಬರ್ ಹತ್ತೊಂಬತ್ತರ ಈ ಇಪ್ಪತ್ಮೂರು ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ವೋಟಿಂಗ್ ಜಾಸ್ತಿ ಆಗಿರ್ತಕ್ಕಂಥದ್ದು. ಅದರ ಜೊತೆಗೆ ಈಗ ಹತ್ತೊಂಬತ್ತರ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ನಮ್ಗೆ ಆ, ಈ ಒಂದು ವಿಧಾನಸಭಾ ಮತಕ್ಷೇತ್ರದಲ್ಲಿ ಐವತ್ತೇಳು ಪರ್ಸೆಂಟ್ ಮತದಾನ ಆಗಿದೆ. ಸೊ ಈ ಸಲ ನಾವು ಅದನ್ನ ಹೆಚ್ಚಿಗೆ ಮಾಡ್ತಕ್ಕಂಥದ್ದು. ಸೊ ನಾವು ಆ, ಉದ್ದೇಶ ಇಟ್ಕೊಂಡಿರೋದು, ಬಯಸ್ತಕ್ಕಂಥದ್ದು ಶೇಕಡಾ ನೂರರಷ್ಟು ಮತದಾನ ಆಗ್ಬೇಕಂತೇಳಿ. ಸೊ ಕೆಲವು ಅನಿವಾರ್ಯ ಕಾರಣದಲ್ಲಿ ಶೇಕಡಾ ನೂರರಷ್ಟು ಆಗೋದಿಲ್ಲ. ಆದ್ರೂ ಸಹಿತ ಕಳೆದ ಪಾರ್ಲಿಮೆಂಟ್ ಎಲೆಕ್ಷನ್ಕಿನ ಹೆಚ್ಚಿಗೆ, ಅಂದ್ರೆ ಅಟ್ಲೀಸ್ಟ್ ಒಂದು ಸೆವೆಂಟಿ ಸೆವೆಂಟಿ ಫೈವ್ ಪರ್ಸೆಂಟ್ ಕಿನ್ನ ಜಾಸ್ತಿಗೆ ನಾವು ಮತದಾನ ಮಾಡ್ಲಿಕ್ಕೆ ಈ ಒಂದು ಜನರಲ್ಲಿ ಅರಿವನ್ನ ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದೀವಿ. ಸೊ ಅದರ ಅಂಗವಾಗಿ ಇವತ್ತು ಈ ಒಂದು ನಗರದಲ್ಲಿ ಸೈಕಲ್ ಜಾಥಾ ಮತ್ತೆ ಆ, ಆ, ಜಾಗೃತಿ ಜಾಥಾವನ್ನ ನಾವು ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ನಮಸ್ಕಾರ.
Bluetooth mode. Paired.
ಬೆಳೆದಿದ್ದೀವಿ ನಾವೆಲ್ಲ, ಹಡಿಬಿಟ್ಟು ಕಳಿತಲ್ಲ ನೋಡಿ ನಮಗೀಗ ಓಟು ಅನ್ನೋ ಶುಭಯೋಗ.
ನಾವೀಗ ಮತದಾರರು.